CHANAKYA NEWS ವೀಕ್ಷಕರೊಂದಿಗೆ ನಾನು ಮುತ್ತನ ಯರಗೊಪ್ಪ. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ರೈತರಿಗೆ ಯೂರಿಯಾದ ಅಭಾವ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ತೊಂದರೆ ಆಗುವಂಥದ್ದನ್ನು ಇಡೀ ಕರ್ನಾಟಕ ರಾಜ್ಯದ ಜನತೆ ಕಾಣುವುದರಲ್ಲಿ ಬಾಗಲಕೋಟೆ ಜಿಲ್ಲೆಯವರು, ಅದರಲ್ಲಿ ವಿಶೇಷವಾಗಿ ಬದಾಮಿ ತಾಲೂಕಿನಲ್ಲಿ ಯೂರಿಯಾದ ಅಭಾವ ಹೆಚ್ಚು ಅನ್ನುವಂಥದ್ದು ಕೊರತೆಯಿಂದ ರೈತರು ಇವತ್ತಿನ ದಿವಸ ಕಂಗಾಲಾಗಿದ್ದಾರೆ. ಉದಾಹರಣೆಗೆ ಇವತ್ತಿನ ದಿವಸ ಉಳ್ಳಾಗಡ್ಡೆ ಆಗಿರ್ಬೋದು, ಗೋವಿನ ಜೋಳ, ಅತಿ ಹೆಚ್ಚು ಮಳೆಗಳ ತುಂತರ ಮಳೆಗಳಿಂದ ಇವತ್ತಿನ ದಿವಸ ಯೂರಿಯಾದ ನೈಟ್ರೋಜನ್ ಕೊರತೆ ರೈತರನ್ನ ಭಯಂಕರವಾಗಿ ಕಾಡುವಂಥ ಸಂದರ್ಭ. ಇವತ್ತಿನ ದಿವಸ ಯೂರಿಯಾ ಸಮಸ್ಯೆ ಇವತ್ತಿನ ದಿವಸ ನಾನು ಒಂದು ಇವತ್ತು ಜಿಲ್ಲಾಧಿಕಾರಿಗಳಲ್ಲಿ ಕೇಳ್ತೀನಿ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಇವತ್ತಿನ ದಿವಸ ಬಫರೋ ಸ್ಟಾಕ್ ಅಂತಂದು, ಬಫರೋ ಸ್ಟಾಕ್ ಅಂದು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಮರ್ಜೆನ್ಸಿಯಾಗಿ ರೈತರಿಗೆ ಸಂರಕ್ಷಣೆ ಮಾಡಲಿಕ್ಕೆ ಉಗ್ರಾಣದಲ್ಲಿ ಎಪಿಎಂಸಿಯಲ್ಲಿ ಈಗಾಗಲೇ ಸ್ಟಾಕ್ ಇದೆ. ಈಗ 2-3 ದಿನಗಳಿಂದ ಬಾಗಲಕೋಟೆ ಜಿಲ್ಲೆಗೆ 1000 ಟನ್ ಯೂರಿಯಾ ಇವತ್ತಿನ ದಿವಸ ಸಪ್ಲೈ ಆಗಿದೆ. ಇನ್ನು ಇಂದು ನಾಳೆ ಮತ್ತು ಸಾವಿರಾರು ಟನ್ನು ಬಾಗಲಕೋಟೆ ಜಿಲ್ಲೆಗೆ ಬರುವಂತ ನಿರೀಕ್ಷೆ ಇದೆ. ಈಗಾಗಲೇ stocked already exist in APMC. ಈಗ ಉದಾಹರಣೆಗೆ ಕುಳಗೇರಿ ಕ್ರಾಸ್ನಲ್ಲಿ ಎಪಿಎಂಸಿಯಲ್ಲಿ 802 ಚೀಲ ಅಲ್ಲಿ ಇವತ್ತಿನ ದಿವಸ ಅಲ್ಲಿ ಯೂರಿಯಾ ಸ್ಟಾಕೆಡ್ ಅದ. ಬಾಗಲಕೋಟೆಯಲ್ಲಿ ಸುಮಾರು 200ರಿಂದ 300 ಟನ್ನು ಅಲ್ಲಿ ಯೂರಿಯಾ ಸ್ಟಾಕೆಡ್ ಅದ. ಯಾಕೆ ಕೊಡಬಾರ್ದು ನೀವೆಲ್ಲ? ಯಾಕೆ ಕೊಡಬಾರ್ದು? ಎಮರ್ಜೆನ್ಸಿ ಅಂದ್ರೇನು? ಆಗಸ್ಟು ಮತ್ತು ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಯೂರಿಯಾದ ಅಭಾವ ಮುಗಿದು ಹೋಗುತ್ತೆ. ಸೆಪ್ಟೆಂಬರ್ 2 ಅಥವಾ 3ನೇ ವಾರದಲ್ಲಿ ಯೂರಿಯಾದ ಅವಶ್ಯಕತೆನೇ ಇರಲ್ಲ. ನೂರಾರು ಟನ್ ಇದ್ರೂ ರೈತರಿಗೆ ಅದು ಉಪಯೋಗ ಇಲ್ಲ. ಈಗ ನೋಡಿ ಮಾನ್ಯ ಜಿಲ್ಲಾಧಿಕಾರಿಗಳೇ ಮತ್ತು ಜಾಯಿಂಟ್ ಡೈರೆಕ್ಟರ್ ಇರ್ತಕ್ಕಂಥ ಕೃಷಿ ಇಲಾಖೆಯವ್ರಿಗೆ ಹೇಳ್ತೀನಿ, ಈಗ ನಿಮ್ಮಲ್ಲಿ ಆಲ್ರೆಡಿ ಎಕ್ಸಿಸ್ಟ್ ಯೂರಿಯಾ ಇದೆ, ಎಮರ್ಜೆನ್ಸಿ ಅಂತ ಏನು ಇಟ್ಕೊಂಡಿರಲ್ಲ, ತುರ್ತು ಪರಿಸ್ಥಿತಿಗೆ ಉಪಯೋಗ ಆಗಲಿ ಅಂತ ಬಫರೋ ಸ್ಟಾಕ್ ಇದೆ. ಅದನ್ನ ದಯಮಾಡಿ 2 ದಿನದಲ್ಲಿ ನೀವು ಅದನ್ನ ರಿಲೀಸ್ ಮಾಡಿ ರೈತರಿಗೆ ಎಲ್ಲಿ ಅವಶ್ಯಕತೆ ಬೀಳ್ತೈತೋ, ಇವತ್ತಿನ ದಿವಸ ಕುಳಿಯರ್ ಕ್ರಾಸ್ ಆಗಿರ್ಬೋದು, ಕೆರೂರ್ ಆಗಿರ್ಬೋದು, ಬದಾಮಿ ಆಗಿರ್ಬೋದು, ಹೀಗೆ ಹಲವಾರು ಕ್ಷೇತ್ರಗಳು ಎಲ್ಲಿ ಕೊರತೆ ಆಗಿದೆಯೋ ಆ ಕೊರತೆಯನ್ನ ನಿಭಾಯಿಸೋದಕ್ಕಾಗಿ ಬಫರೋ ಸ್ಟಾಕ್ನಿಂದ ರಿಲೀಸ್ ಮಾಡಿ ರೈತರಿಗೆ ತುರ್ತು ಪರಿಸ್ಥಿತಿಗೆ ಅವಶ್ಯಕತೆ ಇರೋದು ಇನ್ನು ಕೇವಲ 10ರಿಂದ 15 ದಿನ ಕೇವಲ ಅಷ್ಟೇ ಅವಶ್ಯಕತೆ ಇರೋದು ರೈತರಿಗೆ. ದಯಮಾಡಿ ಅದನ್ನ ರಿಲೀಸ್ ಮಾಡಬೇಕು. ಏನ್ ಮಾಡ್ತಾರೆ ಜನಪ್ರತಿನಿಧಿಗಳು? ರೈತರನ್ನ ಬೆನ್ನೆಲುಬು ಅಂತೀರಿ, ರೈತರನ್ನ ಮತದಾನ ಕನ್ವರ್ಷನ್ ಮಾಡ್ಕೊಂತೀರಿ. ಸ್ಥಳೀಯ ಜನಪ್ರತಿನಿಧಿಗಳು ಶಾಸಕರಾಗಿರ್ಬೋದು, ಸಂಸದರಾಗಿದ್ದರು, ರೈತರ ಬಗ್ಗೆ ಒಂಚೂರು ಕಿಚ್ಚತ್ತನ್ನು ಕಾಳಜಿ ವಹಿಸಬಾರ್ದಾ? ಯೂರಿಯಾ ಎಲ್ಲಿಂದ ಬರುತ್ತೆ, ಎಲ್ಲಿ ರಿಲೀಸ್ ಆಗುತ್ತೆ, ಈಗಾಗಲೇ ಎಲ್ಲಿ ಸ್ಟಾಕ್ ಇದೆ, ಅದನ್ನ ಗಮನ ಹರಿಸಿ ರೈತರ ಪರವಾಗಿ ಒಂದು ಹೋರಾಟ ಮಾಡೋದು ಇವತ್ತಿನ ಎಲ್ಲಿ ಎದ್ದು ಕಾಣ್ತಾ ಇಲ್ಲ. ಜನ ನಿಮಗೆ ಮತ ಹಾಕಿದಾರೆ ಕಣ್ರಿ, ಅವ್ರ ಪರವಾಗಿ ಧ್ವನಿ ಎತ್ತಿ. ಬದಾಮಿ ಜನತೆ ನಿಮಗೆ ಮತ ಹಾಕಿದ್ದಾರೆ, ಬಾಗಲಕೋಟೆ ಜಿಲ್ಲೆದ ಜನ ನಿಮಗೆ ರೈತರಲ್ಲೂ ನಿಮಗೆ ಮತ ಹಾಕಿದ್ದಾರೆ. ಆ ರೈತರ ಮನದಾಳದ ನೋವನ್ನ ಇವತ್ತಿಂದು ರೈತರು ಬೆನ್ನೆಲುಬು ಅಂತ ಹೇಳ್ತಾರೆ. ಅವ್ರಿಗೆ ಬೆಳೆಗಳಿಗೆ ಬಹಳಷ್ಟು ಅವಶ್ಯಕತೆ ಇರ್ತಕ್ಕಂಥ ನೈಟ್ರೋಜನ್ನ ತತ್ಕ್ಷಣವಾಗಿ ಈಗಿರ್ತಕ್ಕಂಥ ಬಫರೋ ಸ್ಟಾಕ್ನಿಂದ ರಿಲೀಸ್ ಮಾಡಿ ಜಿಲ್ಲಾಧಿಕಾರಿಗಳ ಕಸ್ಟಡಿಯಲ್ಲಿರ್ತಕ್ಕಂಥ ಮತ್ತೆ JD ಅವರಿಗೆ ವಿನಂತಿಸ್ಕೊಂತೀನಿ, ತಮ್ಮ AD ಅವ್ರಿಗೆ ಇನ್ಸ್ಟ್ರಕ್ಷನ್ ಮಾಡಿ, ಪ್ರತಿಯೊಂದು ತಾಲೂಕಿನ AD ಅವರಿಗೆ ಇನ್ಸ್ಟ್ರಕ್ಷನ್ ಮಾಡಿ ತತ್ಕ್ಷಣವಾಗಿ ಬಫರೋ ಸ್ಟಾಕ್ನಲ್ಲಿ ಇರ್ತಕ್ಕಂಥ ಯೂರಿಯಾ, ಈಗ ಯೂರಿಯಾ ಕೊರತಿಲ್ಲ, ಇದ್ದ ಯೂರಿಯಾನ ದಯಮಾಡಿ ತುರ್ತು ಪರಿಸ್ಥಿತಿಗೆ ಇಟ್ಕೊಂತ ಯೂರಿಯಾನ ದಯಮಾಡಿ ರಿಲೀಸ್ ಮಾಡಬೇಕೆಂದು Chanakya News ಈ ಮೂಲಕ ನಿಮ್ಮಲ್ಲಿ ವಿನಂತಿಸ್ಕೊ. Chanakya News ವೀಕ್ಷಕರೊಂದಿಗೆ ನಾನು ಮುತ್ತನಾಯರ್ಗೊಪ್ಪ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya News.